ಆತ್ಮೀಯ ಕೇಳುಗರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಗಣೇಶ್ ಎಸ್, ಇತಿಹಾಸ ಉಪನ್ಯಾಸಕ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಅಂತರಸಂತೆ, H D Kote ತಾಲೂಕು, ಮೈಸೂರು ಜಿಲ್ಲೆ. ಕೇಳುಗರೆ, ಇಂದು ನಾನು ನಿಮಗೆ ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಕರ್ನಾಟಕದ ಪಾತ್ರದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಲು ಪ್ರಯತ್ನಿಸುತ್ತೇನೆ. ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಕರ್ನಾಟಕವು ಮಹತ್ವಪೂರ್ಣ ಪಾತ್ರವನ್ನ ವಹಿಸಿದೆ. ಬ್ರಿಟಿಷರಿಗೆ ಕರ್ನಾಟಕದಲ್ಲಿ ವಿರೋಧವು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಮೂಲಕ ಹದಿನೆಂಟನೆಯ ಶತಮಾನದಲ್ಲೇ ಆರಂಭವಾಯಿತು. ಆಂಗ್ಲೋ ಮೈಸೂರು ಕದನಗಳಲ್ಲಿ ಹೈದರಾಲಿ ಮತ್ತು ಟಿಪ್ಪು ಧೀರೋತ್ತರ ಹೋರಾಟವನ್ನ ಮಾಡಿದರು. ಈ ಹೋರಾಟ ವಿಫಲವಾದರೂ ಮುಂದಿನ ಬ್ರಿಟಿಷರ ವಿರುದ್ಧದ ದಂಗೆಗಳಿಗೆ ಇದು ಸ್ಫೂರ್ತಿಯಾಯಿತು. ಸಾವಿರದ ಎಂಟುನೂರರ ದೋಂಡಿಯ ವಾಗನ ದಂಗೆ, ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರ ಕಿತ್ತೂರು ರಾಣಿ ಚೆನ್ನಮ್ಮನ ಬಂಡಾಯ, ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರ ಸಂಗೊಳ್ಳಿ ರಾಯಣ್ಣನ ದಂಗೆ, ಸಾವಿರದ ಎಂಟುನೂರ ಮೂವತ್ತು ಮೂವತ್ತೊಂದರ ಬಿದನೂರು ಅಥವಾ ನಗರ ದಂಗೆ, ಸಾವಿರದ ಎಂಟುನೂರ ಮೂವತ್ತೈದರ ಕೊಡಗಿನ ಬಂಡಾಯ ಸ್ವಾತಂತ್ರ್ಯ ಪೂರ್ವದಲ್ಲಿ ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ನಡೆದ ಪ್ರಮುಖ ಸಶಸ್ತ್ರ ಬಂಡಾಯಗಳಾಗಿವೆ. ಇನ್ನು ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲೂ ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ಹಲವು ಹೋರಾಟಗಳು ಕನ್ನಡಿಗರ ರಾಷ್ಟ್ರ ಪ್ರೇಮವನ್ನ ಉದ್ದೀಪನಗೊಳಿಸಿತು. ಬಾಬಾಜಿ ನಿಂಬಾಳ್ಕರರ ನೇತೃತ್ವದ ಹಲಗಲಿ ಬೇಡರ ದಂಗೆ, ಸುರಪುರದ ರಾಜ ವೆಂಕಟಪ್ಪನ ನಾಯಕನ ದಂಗೆ, ನರಗುಂದದ ಸಂಸ್ಥಾನಿಕ ಬಾವ ಭಾಸ್ಕರ್ ರಾವರ ದಂಗೆ, ಮುಂಡರಗಿಯ ಸರ್ಕಾರಿ ಅಧಿಕಾರಿ ಭೀಮ್ರಾವನ ದಂಗೆಗಳು ಪ್ರಮುಖವು. ಬ್ರಿಟಿಷರ ವಿರುದ್ಧದ ಈ ದಂಗೆಗಳು ಕನ್ನಡಿಗರ ಕೆಚ್ಚೆದೆಯ ಹೋರಾಟಕ್ಕೆ ಸಾಕ್ಷಿಗಳಾಗಿವೆ. ಬಹುತೇಕ ಸಶಸ್ತ್ರ ಬಂಡಾಯಗಳು ವಿಫಲವಾದರೂ ಅವರ ಶೌರ್ಯ, ಸಾಹಸ, ತ್ಯಾಗ, ಬಲಿದಾನಗಳು ಸದಾ ಸ್ಮರಣೀಯ.
ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧದ ಹೋರಾಟಗಳು ಸಾವಿರದ ಎಂಟುನೂರ ಎಂಬತ್ತೈದರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಸ್ಥಾಪನೆಯೊಂದಿಗೆ ತೀವ್ರತೆಯನ್ನು ಪಡೆಯಿತು. ಸಾವಿರದ ಎಂಟುನೂರ ಎಂಬತ್ತೈದರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಅಧಿವೇಶನ ಉಮೇಶ್ ಚಂದ್ರ ಬ್ಯಾನರ್ಜಿರವರ ಅಧ್ಯಕ್ಷತೆಯಲ್ಲಿ ಬಾಂಬೆಯಲ್ಲಿ ನಡೆಯಿತು. ಈ ಅಧಿವೇಶನದಲ್ಲಿ ನಾಲ್ವರು ಕನ್ನಡಿಗರೂ ಸಹ ಭಾಗವಹಿಸಿ ಕಾಂಗ್ರೆಸ್ಸಿನ ತತ್ವಗಳ ಪರಿಚಯ ಹೊಂದಿದರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಸ್ಥಾಪಕರಾದ ಎ ಒ ಹ್ಯೂಮ್ರವರು ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಸ್ವತಃ ಕರ್ನಾಟಕದ ಬೆಳಗಾವಿ ಮತ್ತು ಧಾರವಾಡಗಳಿಗೆ ಭೇಟಿ ನೀಡಿ ಕಾಂಗ್ರೆಸ್ಸಿನ ತತ್ವಗಳನ್ನು ಪ್ರಚಾರ ಮಾಡಿದರು. ಸಾವಿರದ ಒಂಬೈನೂರ ಐದರ ಬಂಗಾಳ ವಿಭಜನೆ ವಿರೋಧಿ ಚಳುವಳಿ ಹಾಗೂ ಸ್ವದೇಶಿ ಚಳುವಳಿಯ ಸಂದರ್ಭದಲ್ಲಿ ಕರ್ನಾಟಕದ ಸ್ಥಳಗಳಾದ ಬೆಳಗಾವಿ, ಧಾರವಾಡ, ನವಲಗುಂದ, ಹಾನಗಲ್, ಕಿತ್ತೂರು, ಗದಗ, ಹುಬ್ಬಳ್ಳಿಗಳಲ್ಲಿ ತೀವ್ರ ರೀತಿಯ ಪ್ರತಿಭಟನೆಗಳು ನಡೆದವು. ವಿದೇಶಿ ವಸ್ತುಗಳನ್ನು ಕಂಡಲ್ಲಿ ಸುಡಲಾಯಿತು. ಸ್ವದೇಶಿ ವಸ್ತುಗಳ ಬಳಕೆಯ ಮಹತ್ವದ ಬಗ್ಗೆ ಕನ್ನಡಿಗರಲ್ಲಿ ಅರಿವು ಮೂಡಿಸಲಾಯಿತು. ಗಾಂಧಿ ಪೂರ್ವಯುಗದಲ್ಲಿ ಕನ್ನಡಿಗರು ಬಹಳ ಪ್ರಭಾವಿತವಾಗಿದ್ದು ತೀವ್ರಗಾಮಿಗಳ ಪ್ರಸಿದ್ಧ ನಾಯಕರಾದ ಬಾಲಗಂಗಾಧರ ತಿಲಕ್ರವರಿಂದ. ಅವರ ಕೇಸರಿ ಮತ್ತು ಮರಾಠ ಪತ್ರಿಕೆಗಳು, ಶಿವಾಜಿ ಮತ್ತು ಗಣೇಶ ಉತ್ಸವಗಳು ಉತ್ತರ ಕರ್ನಾಟಕದ ಜನತೆಯ ಮೇಲೆ ಗಾಢ ಪ್ರಭಾವ ಬೀರಿದವು. ಸಾವಿರದ ಒಂಬೈನೂರ ಏಳರಲ್ಲಿ ಬಾಲಗಂಗಾಧರ ತಿಲಕರಿಂದ ಹಾಗೂ ಅವರ ತತ್ವಗಳಿಂದ ಪ್ರಭಾವಿತವಾಗಿ ಯಾಳಗಿ ಹನುಮಂತರಾವ್ ದೇಶಪಾಂಡೆಯವರು ಬೆಳಗಾವಿಯಲ್ಲಿ ಮ್ಯಾಝಿನಿ ಕ್ಲಬ್ ಎಂಬ ಗುಪ್ತ ಸಂಘ ಪ್ರಾರಂಭಿಸಿದರು. ಇದು ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ಕ್ರಾಂತಿಕಾರಿ ಚಟುವಟಿಕೆಗಳಿಗೆ ನಾಂದಿ ಹಾಡಿತು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಬಾಲಗಂಗಾಧರ ತಿಲಕ್ ಮತ್ತು ಆನಿ ಬೆಸೆಂಟ್ ರವರು ಬ್ರಿಟಿಷರ ವಿರುದ್ಧ ಸ್ವಯಂ ಆಡಳಿತಕ್ಕಾಗಿ ಒತ್ತಾಯಿಸಿ ರಾಷ್ಟ್ರವ್ಯಾಪಿಯಾಗಿ ಹೋಮ್ ರೂಲ್ ಲೀಗ್ ಚಳುವಳಿಯನ್ನ ಪ್ರಾರಂಭಿಸಿದರು. ಕರ್ನಾಟಕದ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಕರ್ನಾಟಕದ ಸಿಂಹ, ಕರ್ನಾಟಕದ ಕೇಸರಿ ಎಂದೇ ಪ್ರಸಿದ್ಧರಾದ ಗಂಗಾಧರ್ ರಾವ್ ದೇಶಪಾಂಡೆಯವರು ಹೋಮ್ ರೂಲ್ ಲೀಗಿನ ಶಾಖೆಯೊಂದನ್ನು ಧಾರವಾಡದಲ್ಲಿ ಸ್ಥಾಪಿಸಿ ಕನ್ನಡಿಗರಲ್ಲಿ ಸ್ವಯಂ ಆಡಳಿತದ ಬಗ್ಗೆ ಅರಿವು ಮೂಡಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಸ್ತಿತ್ವಕ್ಕೆ ಬಂದಿತು. ಕೆಪಿಸಿಸಿಯ ಸ್ಥಾಪನೆ ಕರ್ನಾಟಕದ ಸ್ವಾತಂತ್ರ್ಯ ಚಳುವಳಿಯ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲಾಗಿದೆ. ಮುಂದೆ ಸ್ವಾತಂತ್ರ್ಯಕ್ಕಾಗಿ ಕನ್ನಡಿಗರನ್ನ ಒಗ್ಗೂಡಿಸುವ ಕೆಲಸವನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಮಾಡಿತು. ಇದರ ಪ್ರಥಮ ಅಧಿವೇಶನ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಧಾರವಾಡದಲ್ಲಿ ನಡೆಯಿತು. ಗಂಗಾಧರ್ ರಾವ್ ದೇಶಪಾಂಡೆಯವರು ಅಧ್ಯಕ್ಷತೆ ವಹಿಸಿದ್ದರು. ಇನ್ನು ಮಹಾತ್ಮ ಗಾಂಧೀಜಿ ಭಾರತದ ರಾಷ್ಟ್ರೀಯ ಚಳುವಳಿಯ ನಾಯಕತ್ವವನ್ನು ವಹಿಸಿದ ನಂತರ ಕರ್ನಾಟಕ ಗಾಂಧೀಜಿಯವರಿಂದ ತೀವ್ರವಾಗಿ ಪ್ರಭಾವಗೊಂಡಿತು. ಸಾವಿರದ ಒಂಬೈನೂರ ಇಪ್ಪತ್ತರ ಅಸಹಕಾರ ಚಳುವಳಿಯ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಅಭೂತಪೂರ್ವ ಬೆಂಬಲ ದೊರಕಿತು. ಕರ್ನಾಟಕದ ಗಾಂಧಿ ಎಂದೇ ಪ್ರಸಿದ್ಧರಾದ ಹರ್ಡೇಕರ್ ಮಂಜಪ್ಪ, ಗಂಗಾಧರ್ ರಾವ್ ದೇಶಪಾಂಡೆ, ಎನ್ ಎಸ್ ಹರ್ಡೀಕರ್ ಮುಂತಾದ ನಾಯಕರು ಅಸಹಕಾರ ಚಳುವಳಿಯ ನಾಯಕತ್ವವನ್ನು ಕರ್ನಾಟಕದಲ್ಲಿ ವಹಿಸಿದ್ದರು. ಗಂಗಾಧರ್ ರಾವ್ ದೇಶಪಾಂಡೆಯವರು ಅಸಹಕಾರ ಚಳುವಳಿಯ ಸಂದರ್ಭದಲ್ಲಿ ಖಾದಿ ಬಳಕೆಯ ಬಗ್ಗೆ ಕನ್ನಡಿಗರಲ್ಲಿ ಅರಿವನ್ನ ಮೂಡಿಸಲು ಬೆಂಗಳೂರಿನಲ್ಲಿ ಚರಕ ಸಂಘವನ್ನ ಸ್ಥಾಪಿಸಿದರು. ಕನ್ನಡಿಗರನ್ನ ಸ್ವಾತಂತ್ರ್ಯ ಚಳುವಳಿಗೆ ಎಳೆದು ತರಲು ಸಾವಿರದ ಒಂಬೈನೂರ ಇಪ್ಪತ್ಮೂರರಲ್ಲಿ ಎನ್ ಎಸ್ ಹರ್ಡೀಕರ್ ಅವರು ಹುಬ್ಬಳ್ಳಿಯಲ್ಲಿ ಹಿಂದೂಸ್ತಾನ್ ಸೇವಾ ದಳವನ್ನ ಸ್ಥಾಪಿಸಿ ಸುಮಾರು ಹದಿನೇಳು ಸಾವಿರ ಸ್ವಯಂ ಸೇವಕರನ್ನ ಸಂಘಟಿಸಿ ಗಾಂಧೀಜಿಯವರಿಗೆ ಒಪ್ಪಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಕರ್ನಾಟಕದ ಇತಿಹಾಸದಲ್ಲೇ ಬಹಳ ವಿಶಿಷ್ಟ ಸ್ಥಾನವನ್ನು ಪಡೆದಿದೆ. ಏಕೆಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಕರ್ನಾಟಕದಲ್ಲಿ ನಡೆದ ಏಕೈಕ ಕಾಂಗ್ರೆಸ್ ಅಧಿವೇಶನ ಇದಾಗಿದೆ. ಹಾಗೂ ಗಾಂಧೀಜಿ ಅಧ್ಯಕ್ಷತೆ ವಹಿಸಿದ್ದ ಏಕೈಕ ಕಾಂಗ್ರೆಸ್ ಅಧಿವೇಶನವೂ ಕೂಡ ಇದೆಯೇ. ಅಧಿವೇಶನವು Kannada ದ ಸಂಸ್ಕೃತಿ ಮತ್ತು ಇತಿಹಾಸವನ್ನ ಪ್ರತಿಬಿಂಬಿಸುವಂತೆ ಇತ್ತು. ಅಧಿವೇಶನದ ಸ್ಥಳಕ್ಕೆ Kannada ದ ಹೆಮ್ಮೆಯ ರಾಜಮನೆತನ ವಿಜಯನಗರ ಎಂದು ಹೆಸರಿಡಲಾಗಿತ್ತು.
ಪ್ರವೇಶ ದ್ವಾರವನ್ನ ಹಂಪಿಯ ವಿರೂಪಾಕ್ಷ ದೇವಾಲಯದ ರಾಯಗೋಪುರದಂತೆ ಸಿಂಗರಿಸಲಾಗಿತ್ತು. ಕುಡಿಯುವ ನೀರಿಗಾಗಿ ನಿರ್ಮಿಸಲಾದ ಚಿಕ್ಕ ಕೆರೆಗೆ ಪಂಪಾ ಸರೋವರ ಎಂದು ಹೆಸರಿಟ್ಟಿದ್ದರು. ಕನ್ನಡಿಗರೇ ಆದ ಗಂಗಾಧರ್ ರಾವ್ ದೇಶಪಾಂಡೆಯವರು ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿದ್ದರು. ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಅವರ ತಂದೆ ಮೋತಿಲಾಲ್ ನೆಹರು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ರಾಜಗೋಪಾಲಾಚಾರಿ, ಮದನ ಮೋಹನ ಮಾಳವೀಯ, ರಾಜೇಂದ್ರ ಪ್ರಸಾದ್, ಸರೋಜಿನಿ ನಾಯ್ಡುರಂತಹ ಪ್ರಮುಖ ನಾಯಕರು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾಗವಹಿಸಿದ್ದರು. ಅಲ್ಲಿಯವರೆಗೂ ಪತ್ರಿಕೆಗಳಲ್ಲಿ ನೋಡಿದ್ದ, ಕೇಳಿದ್ದ ಮಹಾನ್ ನಾಯಕರ ದರ್ಶನ ಕನ್ನಡಿಗರಿಗಾಯಿತು. ಅಧ್ಯಕ್ಷತೆ ವಹಿಸಿ ಅಧ್ಯಕ್ಷೀಯ ಭಾಷಣ ಮಾಡಿದ ಗಾಂಧೀಜಿ ಸ್ವರಾಜ್ಯ, ಅಸ್ಪೃಶ್ಯತೆಯ ನಿವಾರಣೆ ಮತ್ತು ಹಿಂದೂ ಮುಸ್ಲಿಮರ ಐಕ್ಯತೆಯ ಬಗ್ಗೆ ಮಾತನಾಡಿದರು. ಇನ್ನು ಸಾವಿರದ ಒಂಬೈನೂರ ಮೂವತ್ತರ ಮಹಾತ್ಮ ಗಾಂಧೀಜಿಯ ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಏಕೈಕ ಕನ್ನಡಿಗರಾಗಿ ಮೈಲಾರ ಮಹದೇವಪ್ಪನವರು ಭಾಗವಹಿಸಿದ್ದರು. ಗಾಂಧೀಜಿಯ ದಂಡಿ ಉಪ್ಪಿನ ಸತ್ಯಾಗ್ರಹದಿಂದ ಪ್ರಭಾವಿತವಾಗಿ ಕರ್ನಾಟಕದ ಉತ್ತರ Kannada ಜಿಲ್ಲೆಯ ಅಂಕೋಲಾದಲ್ಲಿ ಉಪ್ಪಿನ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಎಂ ಪಿ ನಾಡಕರ್ಣಿರವರ ನೇತೃತ್ವದಲ್ಲಿ ನಲವತ್ತು ಸಾವಿರ ಸತ್ಯಾಗ್ರಹಿಗಳು ನಲವತ್ತೈದು ದಿನ ಹೋರಾಟ ಮಾಡಿ ಉತ್ತರ Kannada ಜಿಲ್ಲೆಯ ಸಾಣೆಕಟ್ಟೆ ಉಪ್ಪಿನ ಕೋಟೆಯ ಮೇಲೆ ದಾಳಿ ಮಾಡಿದರು. ಅಂಕೋಲ ಉಪ್ಪಿನ ಸತ್ಯಾಗ್ರಹ ಯಶಸ್ವಿಯಾಯಿತು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಮೈಸೂರು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಸ್ತಿತ್ವಕ್ಕೆ ಬಂದಿತು. ಇದರ ಮೊದಲ ಅಧಿವೇಶನ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಶಿವಪುರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮೈಸೂರು ಸಂಸ್ಥಾನದ ಇಪ್ಪತ್ತೈದು ಸಾವಿರ ಸತ್ಯಾಗ್ರಹಿಗಳು ಇಲ್ಲಿ ಪಾಲ್ಗೊಂಡಿದ್ದರು. ಅಧ್ಯಕ್ಷತೆಯನ್ನ ವಹಿಸಿದ್ದ ಟಿ ಸಿದ್ದಲಿಂಗಯ್ಯನವರು ನಿಷೇಧಾಜ್ಞೆ ಮೀರಿ ಧ್ವಜಾರೋಹಣ ನೆರವೇರಿಸಿದರು ಹಾಗೂ ದಸ್ತಗಿರಿಯಾದರು. ಶಿವಪುರ ಧ್ವಜ ಸತ್ಯಾಗ್ರಹ ಯಶಸ್ವಿಯಾಯಿತು. ಈ ಧ್ವಜ ಸತ್ಯಾಗ್ರಹವು ಮೈಸೂರಿಗರಿಗೆ ಸ್ವಾತಂತ್ರ್ಯದ ದರ್ಶನ ಕೊಟ್ಟಿತು. ರಾಷ್ಟ್ರಧ್ವಜವು ಸತ್ಯ, ಅಹಿಂಸೆ, ತ್ಯಾಗ ಹಾಗೂ ಸ್ವಾತಂತ್ರ್ಯದ ಸಂಕೇತ ಎಂಬುದರ ಬಗ್ಗೆ ಅರಿವು ಮೂಡಿಸಿತು. ಸಾವಿರದ ಒಂಬೈನೂರ ಮೂವತ್ತೆಂಟರ ವಿದುರಾಶ್ವತ್ಥ ದುರಂತವು ಕೇವಲ ಕರ್ನಾಟಕದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಮಾತ್ರವಲ್ಲದೆ ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲೇ ಪ್ರಮುಖ ಘಟನೆಯಾಗಿದೆ. ವಿದುರಾಶ್ವತ್ಥ ಆಗಿನ ಕೋಲಾರ, ಪ್ರಸ್ತುತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಒಂದು ಪೌರಾಣಿಕ ಸ್ಥಳ. ನಾಗರ ಪೂಜೆಗೆ ಹೆಸರಾದ ಒಂದು ಯಾತ್ರಾ ಸ್ಥಳ. ಇಲ್ಲಿ ಪ್ರತಿ ವರ್ಷ ಏಪ್ರಿಲ್ ತಿಂಗಳಿನಲ್ಲಿ ಜಾನುವಾರುಗಳ ಜಾತ್ರೆ ನಡೆಯುತ್ತಿತ್ತು. ಹೀಗಾಗಿ ಸುತ್ತಮುತ್ತಲಿನ ಹಳ್ಳಿಗಳ ಸಾವಿರಾರು ಜನರು ಜಾತ್ರೆಗೆ ಸೇರುತ್ತಿದ್ದರು. ಈ ಸಂದರ್ಭವನ್ನ ಬಳಸಿಕೊಂಡು ಅಂದಿನ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯು ಸಾವಿರದ ಒಂಬೈನೂರ ಮೂವತ್ತೆಂಟರ ಏಪ್ರಿಲ್ ಇಪ್ಪತ್ತೈದರಂದು ಜನರಲ್ಲಿ ಸ್ವಾತಂತ್ರ್ಯದ ಬಗ್ಗೆ ಅರಿವು ಮೂಡಿಸಲು ಧ್ವಜ ಸತ್ಯಾಗ್ರಹ ಹಮ್ಮಿಕೊಂಡಿತು ಹಾಗೂ ಬಹಿರಂಗ ಸಭೆ ನಡೆಸಿ ಸ್ವಾತಂತ್ರ್ಯದ ಬಗ್ಗೆ ಅರಿವನ್ನ ಮೂಡಿಸಲು ಕರಪತ್ರಗಳನ್ನ ಹಂಚಲಾಯಿತು. ಇಂತಹ ಸಂದರ್ಭದಲ್ಲಿ ಧ್ವಜಾರೋಹಣಕ್ಕೆ ಆಗಮಿಸುತ್ತಿದ್ದ ನಾಲ್ಕು ಸತ್ಯಾಗ್ರಹಿಗಳನ್ನ ಪೊಲೀಸರು ಬಂಧಿಸಿ ಪೊಲೀಸ್ ವ್ಯಾನಿಗೆ ಕರೆದೊಯ್ಯುವಾಗ ಇತರ ಸತ್ಯಾಗ್ರಹಿಗಳು ಪೊಲೀಸರನ್ನ ಗೇಲಿ ಮಾಡಿದರು. ಕೊನೆಗೆ ಸತ್ಯಾಗ್ರಹಿಗಳು ಮತ್ತು ಪೊಲೀಸರ ನಡುವೆ ವಾಗ್ವಾದ ಘರ್ಷಣೆಗೆ ತಲುಪಿ ಸತ್ಯಾಗ್ರಹಿಗಳನ್ನ ಚದುರಿಸಲು ಮೊದಲಿಗೆ ಲಾಠಿ ಚಾರ್ಜ್, ನಂತರ ಗೋಲಿಬಾರ್ ಮಾಡಲಾಯಿತು. ಈ ಘಟನೆಯಲ್ಲಿ ಹದಿನೆಂಟು ಜನ ಸತ್ಯಾಗ್ರಹಿಗಳು ಸತ್ತರು. ಈ ಘಟನೆಯನ್ನೇ ಕರ್ನಾಟಕದ ಸ್ವಾತಂತ್ರ್ಯ ಚಳುವಳಿಯ ಇತಿಹಾಸದಲ್ಲಿ ವಿದುರಾಶ್ವತ್ಥ ದುರಂತ ಎಂದು ಕರೆಯುತ್ತೇವೆ. ಹಾಗೂ ಈ ಘಟನೆಯು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದೇ ಹೆಸರಾಗಿದೆ. ಸಾವಿರದ ಒಂಬೈನೂರ ನಲವತ್ತೆರಡರ ಮಹಾತ್ಮ ಗಾಂಧೀಜಿಯ ಕ್ವಿಟ್ ಇಂಡಿಯಾ ಚಳುವಳಿಯ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ನಡೆದ ಒಂದು ಧೀರೋತ್ತರ ಬಂಡಾಯ ಈಸೂರು ದುರಂತ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಒಂದು ಸಣ್ಣ ಗ್ರಾಮ ಈಸೂರು. ಗಾಂಧೀಜಿಯ ಕ್ವಿಟ್ ಇಂಡಿಯಾ ಚಳುವಳಿಯ ಸಂದರ್ಭದಲ್ಲಿನ ಮಾಡು ಇಲ್ಲವೇ ಮಡಿ, do or die ಕರೆಗೆ ಓಗೊಟ್ಟು ಸೆಪ್ಟೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೆರಡರಂದು ಈಸೂರಿನ ಜನರು ಸ್ವಾತಂತ್ರ್ಯವನ್ನ ಸಾರಿಕೊಂಡರು. ಕರ್ನಾಟಕದಲ್ಲಿ ಸ್ವಾತಂತ್ರ್ಯವನ್ನ ಸಾರಿಕೊಂಡ ಮೊಟ್ಟ ಮೊದಲ ಹಳ್ಳಿ ಈಸೂರು. ಊರಿನ ವೀರಭದ್ರೇಶ್ವರ ದೇವಾಲಯದ ಮೇಲೆ ತ್ರಿವರ್ಣ ಧ್ವಜವನ್ನ ಹಾರಿಸಲಾಯಿತು. ಪಟೇಲ ಮತ್ತು ಶಾನುಭೋಗರಿಂದ ಕಂದಾಯದ ದಾಖಲೆಗಳನ್ನ ಕಿತ್ತುಕೊಂಡು ಊರಿನ ಹೆಬ್ಬಾಗಿಲಿಗೆ ಬೇಜವಾಬ್ದಾರಿ ಸರ್ಕಾರದವರು ಊರಿಗೆ ಯಾರೂ ಬರಕೂಡದು, ಬಂದರೆ ಎಂದು ಎಚ್ಚರಿಕೆಯ ಫಲಕ ಹಾಕಿದರು. ಏಸೂರು ಕೊಟ್ಟರು ಈಸೂರು ಕೊಡೆವು, ಅಂದರೆ ಉಸಿರು ಕೊಟ್ಟರು ಈಸೂರು ಕೊಡೆವು ಎಂಬುದು ಅಲ್ಲಿನ ಜನರ ಪ್ರಮುಖ ಘೋಷಣೆಯಾಗಿತ್ತು. ದಂಗೆಯನ್ನ ಅಡಗಿಸಲು ಬಂದ ಸಬ್ ಇನ್ಸ್ಪೆಕ್ಟರ್ ಕೆಂಚನಗೌಡ ಮತ್ತು ಅಮಲ್ದಾರ್ ಚೆನ್ನಕೃಷ್ಣಪ್ಪರನ್ನು ಈಸೂರಿನ ಜನ ಕೊಂದು ಹಾಕಿದರು. ಕೊನೆಗೆ ಶಿವಮೊಗ್ಗದ ಆಗಿನ ಜಿಲ್ಲಾಧಿಕಾರಿ ನವನೀತಂ ನಾಯ್ಡು ಗ್ರಾಮದ ಜನಸಂಖ್ಯೆಗಿಂತ ಅಧಿಕ ಪೊಲೀಸ್ ಮತ್ತು ಸೈನಿಕರೊಡನೆ ಧಾವಿಸಿ ದಂಗೆಯನ್ನ ಅಡಗಿಸಿದರು. ಹಲವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿ ಕೆಲವರಿಗೆ ಜೀವಾವಧಿ ಶಿಕ್ಷೆ ಹಾಗೂ ಗುರಪ್ಪ, ಮಲ್ಲಪ್ಪ, ಹಾಲಪ್ಪ, ಶಂಕರಪ್ಪ ಹಾಗೂ ಸೂರ್ಯನಾರಾಯಣಾಚಾರಿ ಎಂಬ ಐವರಿಗೆ ಗಲ್ಲು ಶಿಕ್ಷೆ ನೀಡಲಾಯಿತು. ಈಸೂರಿನ ಹೋರಾಟ ಕನ್ನಡಿಗರಿಗೆ ಸದಾ ಸ್ಮರಣೀಯ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ಸ್ವಾತಂತ್ರ್ಯಗೊಂಡಿತು. ಚಳುವಳಿಯಲ್ಲಿ ಕರ್ನಾಟಕದ ಪಾತ್ರ ಹಿರಿದು. ಕನ್ನಡಿಗರ ತ್ಯಾಗ, ಬಲಿದಾನ ಪ್ರಶಂಸನೀಯ. ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಜಯಪ್ರಕಾಶ ನಾರಾಯಣರವರು ಕರ್ನಾಟಕದಲ್ಲಿನ ಸ್ವಾತಂತ್ರ್ಯ ಚಳುವಳಿಯನ್ನ ಕುರಿತು ಈ ರೀತಿ ಪ್ರಶಂಸನೀಯ ಮಾತುಗಳನ್ನಾಡಿದ್ದಾರೆ. ಇದು ಕನ್ನಡಿಗರ ಹೆಮ್ಮೆ. ಕರ್ನಾಟಕದ ಮಾದರಿ ಚಳುವಳಿಯನ್ನು ಭಾರತದ ಇತರ ಭಾಗಗಳಲ್ಲಿಯೂ ಅನುಸರಿಸಿದ್ದರೆ ಇನ್ನೂ ಉತ್ತಮ ಪರಿಣಾಮಗಳನ್ನು ಗಳಿಸಬಹುದಿತ್ತು. ಇದೊಂದು ಮಾದರಿ ಚಳುವಳಿ ಎಂದಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.